Welcome to Nitya special. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಇವತ್ತಂತೂ ತುಂಬ ಬ್ಯೂಟಿಫುಲ್ಲಾಗಿ ಎಲ್ಲರೂ ಇಷ್ಟಪಡುವಂಥ ಒಂದು ವೀಡಿಯೋಸ್ನ ನಾನು ಮಾಡ್ಕೊಂಡು ಬಂದಿದ್ದೀನಿ. ಸೊ ಅದನ್ನು ನೋಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನನ್ನು ಪ್ರೆಸ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಸೊ ನೀವು ನೋಡ್ತಾ ಇರ್ಬೋದು, ಇವತ್ತು ನಾವು ಹೊರಗಡೆ ಹೊರಟಿದ್ವಿ. ಎಲ್ಲಿಗೆ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ, ಸ್ವಲ್ಪ ಕ್ಲೂ ಕೊಟ್ಟಿದ್ದೀನಿ. ಸೊ ನೋಡೋಣ ಯಾರಿಗೆಲ್ಲ ಹೋಗ್ತಿದ್ದೀವಿ, ಎಲ್ಲಿ ಹೋಗ್ತಿದ್ದೀವಿ ಅಂತ ನಿಮಗೆ ಗೊತ್ತಾದರೆ ಖಂಡಿತವಾಗ್ಲೂ ಒಂದು ಕಮೆಂಟ್ ಹಾಕಿ ಅಂತ ಹೇಳ್ತೀನಿ. ಇದು ನನ್ನ ಮಗಳು, ನನ್ನ ಅಪ್ಪ, ನಾನು, ಇಬ್ಬರು ಮೂರು ಜನನೂ ಕೂಡ ಫುಲ್ಲು ಎಂಜಾಯ್ ಮಾಡೋಕ್ಕಂತ ಹೋಗ್ತಾಯಿದ್ದೀವಿ. ಸೊ ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ನೀವೇ ಕಮೆಂಟ್ ಹಾಕಿ ಹೇಳಬೇಕು ನಮಗೆ. ನಾನು ಸ್ವಲ್ಪ ಕ್ಲೂ ಕೊಟ್ಟಿದ್ದೀನಿ. ಸೊ ನೋಡ್ತಿರ್ಬೋದು ಇವಾಗ ಹಾಗೆ ಹೋಗ್ತಾ ಹೋಗ್ತಾ ಬಂದ್ವಿ. ಎಲ್ಲಿಗೆ ಬಂದ್ವಿ ನೋಡ್ತಾ ಇರ್ಬೋದು ನೀವು, ನಾವು ಮೈಸೂರಿಗೆ ಬಂದಿದ್ದೀವಿ. ಮೈಸೂರಲ್ಲಿ ಇವತ್ತು ಏನಕ್ಕೆ ಬಂದಿದ್ದೀನಿ ಅಂತ ಹೇಳಿದ್ರೆ ಲೈಟಿಂಗ್ಸು ಹಾಗೆ ಫ್ಲವರ್ ಶೋ ನೋಡೋಣ ಅಂತ ಬಂದಿದ್ದೀವಿ. ಸೊ ಇವತ್ತು ಎಷ್ಟು ಚೆನ್ನಾಗಿದೆ ಲೈಟಿಂಗ್ಸ್ ಅರೇಂಜ್ಮೆಂಟ್ ಈ ಸಲ ಅಂತಂದರೆ ತುಂಬಾ ಚೆನ್ನಾಗಿದೆ. ನೋಡೋಕ್ಕೆ ಒಂದು ಖುಷಿಯಾಗುತ್ತೆ. ಯಾವ ಅಂಗಡಿ ನೋಡಿ, ಮನೆ ನೋಡಿ, ಹಾಸ್ಪಿಟಲ್ ನೋಡಿ, ನೋಡ್ತಾ ಇರ್ಬೋದು ನೀವು. ಇದು ನವಿಲ್ದೊಂದು ಸ್ಟ್ಯಾಚು ಹಾಕಿದ್ದಾರೆ, ತುಂಬಾ ಚೆನ್ನಾಗಿದೆ. ನನಗದು ಪೂರ್ತಿ ವಿಡಿಯೋಸ್ ಮಾಡ್ಕೊಳಕ್ಕಾಗಲಿಲ್ಲ. ಸೊ ಇದು ಮಾರ್ಕೆಟ್ ರೋಡು. ಮಾರ್ಕೆಟಲ್ಲಿ ಎಲ್ಲ ಸಿಗುತ್ತೆ, ಆದರೆ ಮೈಸೂರು ಮಲ್ಲಿಗೆ ನೋಡ್ತಾ ಇದ್ದರೆ ಫುಲ್ ಖುಷಿಯಾಗುತ್ತೆ. ನಮ್ಮ ಮೈಸೂರಲ್ಲಿ ಮೈಸೂರು ಮಲ್ಲಿಗೆ ಹೂವು ಇಲ್ಲ ಅಂದರೆ ತಪ್ಪಾಗುತ್ತಲ್ವ? ಸೊ ಹಾಗಾಗಿ ನಾವಿಲ್ಲಿ ಚಿಕ್ಕ ಗಡಿಯಾರ ಹತ್ರ ಬಂದ್ವಿ. ಸೊ ಆರ್ಕೆಸ್ಟ್ರಾ ಕೂಡ ನಡೀತಾ ಇತ್ತು. ದಸರಾ ಇರೋದ್ರಿಂದ, ದಸರಾ ಹಿಂದಿನ ದಿನ ಹೋಗೋದ್ರಿಂದ ತುಂಬಾ ಚೆನ್ನಾಗಿತ್ತು, ತುಂಬ ರಶ್ ಇತ್ತು, ಲೈಟಿಂಗ್ ಕೂಡ ತುಂಬಾ ಚೆನ್ನಾಗಿತ್ತು. ಸೊ ನಾನು, ನನ್ನಪ್ಪ ಹಾಗೆ ನನ್ನ ಮಗಳು ತುಂಬಾ ಹೋಗಬೇಕು ಲೈಟಿಂಗ್ಸ್ ನೋಡೋಕ್ಕೆ ಅಂತ ಅವಳು ಹಠ ಮಾಡ್ತಿದ್ಲು. ಸೊ ನಾನು ಕೂಡ ಇಷ್ಟು ವರ್ಷದಲ್ಲಿ ಮೈಸೂರಲ್ಲಿ ಇದ್ಕೊಂಡು ನಾನು ಕೂಡ ನೋಡಿರಲಿಲ್ಲ. ನೈಟಲ್ಲಿ ಹೋಗಿ ಲೈಟಿಂಗ್ಸ್ ಎಲ್ಲ ನೋಡೋದು ಅಂತ ಹೋಗೋಕ್ಕಾಗಿರಲಿಲ್ಲ. ಸೊ ಈಗ ನಾವು ಫ್ರೀ ಮಾಡಿಕೊಂಡು ನನ್ನ ಮಗಳು ಇರೋದಕ್ಕೋಸ್ಕರ ನಾನು ಲೈಟಿಂಗ್ಸ್ ನೋಡೋಣ ಅಂತ ಹೋಗೋಣ ಅಂತ ಬಂದ್ವಿ. ನೋಡ್ತಾ ಇರ್ಬೋದು, ಸರ್ಕಲಿಗೆ ಬಂದ್ವಿ. ಸರ್ಕಲಿಗೆ ಬಂದು ಅರಮನೆ ಮುಂಭಾಗದಲ್ಲಿ ತುಂಬಾ ರಶ್ ಇದೆ. ನೋಡ್ತಿದ್ದೀರ ಎಷ್ಟು ರಶ್ ಇದೆ ಅಂತಂದರೆ ಹೇಳೋಕ್ಕೆ ಅಸಾಧ್ಯ, ಅಷ್ಟು ರಶ್ ಇದೆ. ಮತ್ತು ಆ ಮಕ್ಕಳಿಗೆ ಆಟ ಸಾಮಾನುಗಳು, ಆ ಬಲೂನ್ಗಳು ನೋಡೋಕ್ಕೆ ಎಷ್ಟು ಖುಷಿಯಾಗುತ್ತೆ ಗೊತ್ತಾ, ಕಣ್ಣಿಗೆ ಹಬ್ಬ ಇದ್ದಂಗೆ. ನಾನು ನನ್ನ ಮಗಳು ನಡ್ಕೊಂಡು ಹೋಗ್ತಾಯಿದ್ರು, ನಮ್ಮಪ್ಪ ಕೂಡ ನಡ್ಕೊಂಡು ಮಗಳ ಕೈ ಹಿಡ್ಕೊಂಡು ಹೋಗ್ತಾಯಿದ್ರು. ನಾನು ಹಿಂದೆಯಿಂದ ವಿಡಿಯೋಸ್ ಮಾಡ್ತಾಯಿದ್ದೆ ಸ್ವಲ್ಪ ನಿಮಗೆ ತೋರಿಸೋಣ ಅಂಥೇಳಿ. ಸೊ ಇಲ್ಲಿ ನೋಡ್ತಿರ್ಬೋದು, ಪ್ಲಾಸ್ಟಿಕ್ಕಿಂದ ಎಷ್ಟು ಚೆನ್ನಾಗಿ ಇದು ಸ್ಟ್ಯಾಚು ಮಾಡಿದ್ದಾರೆ ನೋಡ್ತಾ ಇರ್ಬೋದು ನೀವು.
ಇದನ್ನು ಈ ಸತಿ ಫಸ್ಟ್ ಟೈಮ್ ಮಾಡಿರೋದು. ನೋಡಿ, ಇಲ್ಲೊಬ್ರು ಗಾಂಧಿ ತಾತನ ಬೇರೆ ಕೂರಿಸಿದ್ದಾರೆ, ನೋಡ್ತಾ ಇರ್ಬೋದು. ಲೈಟಿಂಗ್ಸಾ, ಹಾ ಹಾ, ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಎಷ್ಟು ರಶ್ ಇತ್ತಂದರೆ ನಾನು ನನ್ನ ಮಗಳು ಕೈ 5 ನಿಮಿಷನೂ ಕೂಡ ಬಿಟ್ಟಿಲ್ಲ ನಾವು. ನೋಡಿ, ಇಲ್ಲಿ ಫ್ಲವರ್ ಶೋ ಹತ್ರ ಬಂದ್ವಿ. ಇಲ್ಲಿ ಟಿಕೆಟ್ ತೊಗೋಬೇಕಿತ್ತು. ದೊಡ್ಡೋರಿಗೆ 50 ರುಪೀಸ್ ಟಿಕೆಟು, ಚಿಕ್ಕ ಮಕ್ಕಳಿಗೆ 25 ರುಪೀಸು. ಟಿಕೆಟ್ ತೊಗೊಂಡು ಒಳಗಡೆ ಬಂದ್ವಿ. ಫುಲ್ ಸುಸ್ತಾಗಿತ್ತು. ಇಲ್ಲಿಗೆ ಬರೋ ಅಷ್ಟರಲ್ಲೇ ಫುಲ್ ಸುಸ್ತಾಗ್ಬಿಟ್ಟಿತ್ತು ನಮಗೆ. ಅಲ್ಲೆಲ್ಲ ಅರಮನೆ ಹತ್ರ ಓಡಾಡ್ಕೊಂಡು ಬಂದು ಮತ್ತು ನಾವು ಇಲ್ಲಿ ಫ್ಲವರ್ ಶೋ ಬರೋ ಅಷ್ಟರಲ್ಲಿ ರಶ್ ಇತ್ತಲ್ಲ, ಹಾಗಾಗಿ ತುಂಬ ದೂರ ನಡಿಬೇಕಿತ್ತು. ವೆಹಿಕಲ್ಗಳು ಒಳಗಡೆ ಬಿಡ್ತಾ ಇರಲಿಲ್ಲ. ಸೊ ವೆಹಿಕಲ್ಲು ನಾವಿರೋದಕ್ಕಿಂತ ದೂರದಲ್ಲಿ ನಿಲ್ಲಿಸಿ ನಡ್ಕೊಂಡು ಬರಬೇಕಿತ್ತು. ಅದಕ್ಕೋಸ್ಕರ ನಾನು ವೆಹಿಕಲ್ ತರೋಕ್ಕಾಗಲಿಲ್ಲ. ಹಾಗಾಗಿ ಹಾಗೆ ನಡ್ಕೊಂಡು ಬರೋಷ್ಟ್ರಲ್ಲಿ ಸುಸ್ತಾಗಿದೆ. ಸೊ ಈ ಫ್ಲವರ್ ಶೋ ನೋಡೋ ಇಂಟ್ರೆಸ್ಟ್ ಇದೆ, ಬಟ್ ನೋಡೋಕ್ಕೆ ಯಾರು ನೋಡ್ತಾರೆ ಹೋಗಿ ಒಳಗೆ ಅನ್ನೋ ಥರ ಆಗ್ಬಿಡ್ತು. ಸೊ ಆದ್ರೂ ಕೂಡ ತುಂಬಾ ಚೆನ್ನಾಗಿತ್ತು. ಬನ್ನಿ ನೋಡೋಣ ಎಷ್ಟು ಚೆನ್ನಾಗಿ ಫ್ಲವರ್ ಶೋನ ಡೆಕೋರೇಟ್ ಮಾಡಿದ್ದಾರೆ ಅಂತ ಹೇಳಿ. ನೋಡಿ, ಎಷ್ಟು ಚೆನ್ನಾಗಿ ಸ್ಟ್ಯಾಚುಗಳಾಗಿರ್ಬೋದು, ಹೂವುಗಳು ಎಷ್ಟೊಂದು ಹೂವು ಹಾಕಿದ್ದಾರೆ ಅಂತಂದರೆ ತುಂಬಾ ಇತ್ತು ನೋಡ್ಲಿಕ್ಕೆ. ಕಲರ್ ಕಲರ್ ಹೂವುಗಳೆಲ್ಲ ಹಾಕಿದ್ದಾರೆ, ತುಂಬಾ ಚೆನ್ನಾಗಿತ್ತು. ನೀವು ಕೂಡ ನಿಮ್ಮ ಮಕ್ಕಳನ್ನ ಕರ್ಕೊಂಡು ಫ್ರೀ ಮಾಡಿಕೊಂಡು ದಸರಾ ಟೈಮಲ್ಲಿ ಹೀಗೆ ಹೊರಗೆ ಹೋದರೆ ಎಷ್ಟು ಚೆನ್ನಾಗಿರುತ್ತೆ. ಸೊ ನಾನು ಅದಕ್ಕೋಸ್ಕರನೇ ಈ ವಿಡಿಯೋನ ಮಾಡ್ತಿದ್ದೀನಿ. ಯಾಕಪ್ಪ ಅಂತಂದರೆ ನಮ್ಮ ಮಕ್ಕಳು ನಮಗ ಖುಷಿಗೆ ಅಲ್ಲಿ ನೋಡಿ ಒಂದೊಂದೇ ಮಕ್ಕಳು ಇರ್ತವೆ, ಅವಕ್ಕೆ ಆಟ ಆಡೋಕ್ಕೆ ಫ್ರೆಂಡ್ಸ್ಗಳಾಗಿರ್ಬೋದು ಯಾರೂ ಇರಲ್ಲ. ನಾವು ತಂದೆ ತಾಯಿಯಾಗಿ ಇದ್ಕೊಂಡು ನಾವು ಆ ಮಕ್ಕಳಿಗೆ ಫ್ರೆಂಡ್ಸಾಗಿ ಜೊತೆಯಾಗಿರಬೇಕು ಅಂತ ನಾನು ಹೇಳ್ತೀನಿ. ಸೊ ಅದಕ್ಕೋಸ್ಕರ ನಾನು ಇವತ್ತು ನನ್ನ ಮಗಳು ಖುಷಿಯಾಗಲಿ ಅನ್ನೋದಕ್ಕೋಸ್ಕರನೇ ನಾನು ಫ್ಲವರ್ ಶೋ ಕರ್ಕೊಂಡ್ಬಂದಿದ್ದು. ನಾನು ಮೈಸೂರೊಳಗಿದ್ಕೊಂಡೆ, ನಾನು ಮೈಸೂರಲ್ಲಿ ಫ್ಲವರ್ ಶೋ ಮತ್ತು ಲೈಟಿಂಗ್ಸ್ ಇದೆಲ್ಲ ನೋಡೋಕ್ಕೆ ಹೋಗಿರಲಿಲ್ಲ. ನಮ್ಮದು ಮೈಸೂರು ಪಕ್ಕ ಸ್ವಲ್ಪ ಪಕ್ಕದಲ್ಲೇ ಹಳ್ಳಿ. ಹಾಗಾಗಿ ಈ ಸಲ ಫಸ್ಟ್ ಟೈಮ್ ನಾನು ಫ್ಲವರ್ ಶೋ ನೋಡಿಕೊಂಡು ಹಾಗೆ ಲೈಟಿಂಗ್ಸ್ ಎಲ್ಲ ನೋಡಿಕೊಂಡು ನೋಡೋಣ ಅಂತ ಬಂದ್ವಿ. ಸೊ ನೋಡಿದ್ದಾಯಿತು. ಎಲ್ಲ ಕಡೆ ಓಡಾಡಿ ಓಡಾಡಿ ಕಾಲು ನೋವು ಬಂದ್ಬಿಟ್ಟಿದೆ. ಸೊ ಹಾಗೆ ಬಂದ್ವಿ. ಇಲ್ಲೊಂದು ಸೂಪರಾಗಿ ಸ್ಟ್ಯಾಚು ಇಟ್ಟಿದ್ದಾರೆ, ನೋಡ್ತಾ ಇರ್ಬೋದು ನೀವು. ನಮ್ಮ ಮೈಸೂರ ಅರಮನೆಯ ರಾಜರನ್ನ ಇಲ್ಲಿ ಒಂದು ಸ್ಟ್ಯಾಚುನ ಮಾಡಿಟ್ಟಿದ್ದಾರೆ. ತುಂಬಾ ತುಂಬಾ ಚೆನ್ನಾಗಿದೆ. ನೋಡ್ತಿರ್ಬೋದು, ಆ ಕಡೆ ಸೈನಿಕ ಇದ್ದಾರೆ, ಈ ಕಡೆ ಮಹಾರಾಜರು ಸ್ಟ್ಯಾಚುನ ಇಟ್ಟಿದ್ದಾರೆ. ಹಾಗೆ ಇಲ್ಲಿ ಸೂರ್ಯಕಾಂತಿ ಫ್ಲವರ್ ನೋಡ್ತಿರ್ತೀರಲ್ವ, ಎಷ್ಟು ಚೆನ್ನಾಗಿದೆ ಅಂತೇಳಿ. ನನ್ನ ಮಗಳು ಫೋಟೋಸ್ನ ತೆಗೆಸ್ಕೊಳ್ತಾ ಇದ್ಲು. ಸೊ ಹಾಗೆ ನಡ್ಕೊಂಡು ಬಂದ್ವಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ, ಮೈಸೂರು ಅರಮನೆಯಲ್ಲಿ ಅಂಬಾರಿ ಇಲ್ಲ ಅಂದರೆ ತಪ್ಪಾಗುತ್ತಲ್ವ. ಸೊ ಇಲ್ಲಿ ಅಂಬಾರಿನ ಅಷ್ಟು ಚೆನ್ನಾಗಿ ಇಟ್ಟಿದ್ದಾರೆ. ಅಂಬಾರಿನ ಸಖತ್ತಾಗಿ ಅದ್ರ ಮೇಲೆ ಒಂದು ಆನೆ ಮೇಲೆ ಅದು ಫ್ಲವರಿಂದ ಎಷ್ಟು ಚೆನ್ನಾಗಿ ಮಾಡಿದ್ರು ಅಂದರೆ ತುಂಬಾ ಚೆನ್ನಾಗಿತ್ತು.
ನಾನು ನಿಮಗೆ ಫಸ್ಟ್ ಇದರಲ್ಲೇ ತೋರಿಸಿದ್ದೀನಿ, ನೋಡ್ತಾ ಇರ್ಬೋದು. ಇದು ಕೂಡ ಒಂದು ಫ್ಲವರ್ಸು, ತುಂಬ ತುಂಬಾ ಚೆನ್ನಾಗಿದೆ. ಎಷ್ಟು ಫೋಟೋ ತೆಗೆಯೋದು, ಎಷ್ಟು ವಿಡಿಯೋಸ್ ಮಾಡೋದು, ನನಗಂತೂ ಫುಲ್ ಸುಸ್ತಾಗೋಗಿದೆ ವಿಡಿಯೋಸ್ ಮಾಡಿ. ಸೊ ಈ ಕಡೆ ಬಂದ್ವಿ, ಲೈಟಿಂಗ್ಸ್ ಸ್ಟಾರ್ಟ್ ಆಯಿತು. ಸೊ ಲೈಟಿಂಗ್ಸ್ ಎಲ್ಲ ಹಾಗೆ ನೋಡ್ತಾ ನೋಡ್ತಾ ಒಂದು ವಿಡಿಯೋಸ್ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದ್ವಿ ಹೊರಗೆ. ಫ್ಲವರ್ ಶೋ ಬೇಗ ಮುಗಿಸ್ಕೊಂಡು ಬಂದ್ವಿ, ಲೇಟ್ ಆಗಿಬಿಡುತ್ತೆ ಅಂತ ಹೇಳಿ. ನೋಡಿ, ನನ್ನ ಮಗಳು ಕಾಲು ನೋವು ಅಂತ ಹೇಳಿ ನನ್ನ ಅಪ್ಪ ಎತ್ಕೊಂಡು ನಡ್ಕೊಂಡು ಹೋಗ್ತಿದ್ದಾರೆ. ಸೊ ಇವಾಗ ಪಾಪ ಅಪ್ಪನಿಗೂ ಕೂಡ ನಡಿಯೋಕ್ಕೆ ಕಷ್ಟ ಆಗ್ತಿತ್ತು, ಆದ್ರೂ ಕೂಡ ನನ್ನ ಮಗಳನ್ನ ತುಂಬ ಪ್ರೀತಿಯಿಂದ ಎತ್ಕೊಂಡು ಹೋಗ್ತಿದ್ದಾರೆ. ಮೊಮ್ಮಗಳಲ್ಲ, ಹಾಗಾಗಿ ತುಂಬ ಪ್ರೀತಿ ಇದೆ ಅಪ್ಪನಿಗೆ. ಸೊ ನೋಡ್ತಿರ್ಬೋದು ಲೈಟಿಂಗ್ಸ್ ಎಷ್ಟು ಚೆನ್ನಾಗಿದೆ ನೋಡಿ ಅಂತ. ನಾನು ಈ ಕಡೆ ಬಂದು ಕೂಡ ತೋರಿಸ್ತಿದ್ದೀನಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಗೊತ್ತಾ. ಲೈಟಿಂಗ್ಸ್ ಸಖತ್ತಾಗಿದೆ, ನೀವು ಒಂದ್ಸಲ ಹೋಗಿ ಬನ್ನಿ.
ಚೂರು ಬರೀ.
ನನ್ನ ಮಗಳು ಚುರುಮುರಿ ತಿಂತೀರಾ ಅಂತ ಕೇಳಿದೆ, ಅವಳು ಬೇಡ ಅಂತ ಅಂದ್ಲು. ಸೊ ಹಾಗೆ ನಡ್ಕೊಂಡು ಮುಂದೆ ಹೋಗ್ತಾ ಇದ್ವಿ. ಲೈಟಿಂಗ್ಸ್ ಇನ್ನೂ ನೋಡೋದು ತುಂಬಾ ಇದೆ. ಸೊ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳಿ. ಲೈಟಿಂಗ್ಸ್ ಯಾವ ಕಡೆ ನೋಡಿದ್ರು ಲೈಟಿಂಗ್ಸು, ರೋಡ್ ಯಾವುದು ಅಂತ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿ ಲೈಟಿಂಗ್ಸ್ನ ಈ ಸಲ ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ.
ಇಲ್ಲಿ ಇಲ್ಲಿ ಇಲ್ಲೊಂದು ಲೈಟಿಂಗ್ಸ್.
ಇದು ಲೈಟಿಂಗ್ಸುನೇ, ಇದು ಒಂಥರ ಗಂಡು ಬೇರುಂಡ ಥರ, ಆದರೆ ಆ ಥರ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ನಾನು ನೋಡಂತೂ ಫುಲ್ ಖುಷಿ ಆಯ್ತು. ನಾನು ಇದೇ ಫಸ್ಟ್ ಟೈಮ್ ಹೋಗಿದ್ದು ಫ್ಲವರ್ ಶೋಲಿ. ಸಖತ್ತು ಎಂಜಾಯ್ ಮಾಡಿದ್ವಿ, ಸಖತ್ತು ಖುಷಿ ಆಯಿತು. ಮೈಸೂರಲ್ಲಿ ಎಲ್ಲಿ ಓಡಾಡೋದು, ಎಲ್ಲಿ ನೋಡೋದು, ಯಾವ ಕಡೆ ಹೋಗಬೇಕು, ಯಾವ ಕಡೆ ಬರಬೇಕು ಅಂತ ಗೊತ್ತಿಲ್ಲ. ಆದ್ರೂ ಕೂಡ ಲೈಟಿಂಗ್ಸ್ ನೋಡೋಣ ಅಂತ ಹೋಗಿ, ಗೊತ್ತಿಲ್ಲದ್ರೂ ನಾವು ನೆಕ್ಸ್ಟು ಸಬರಿಗೆ, ನಾನು ಮೈಸೂರಲ್ಲಿ ಅಷ್ಟು ಸಲ ಓಡಾಡಿದ್ದೀನಿ, ಬಟ್ ಸಬರಿಗೆ ಯಾವ ಕಡೆ ಹೋಗಬೇಕು ಅಂತ ಗೊತ್ತಾಗ್ತಾ ಇಲ್ಲ ಲೈಟಿಂಗ್ಸ್ ನೋಡಿ. ಆಮೇಲೆ ಅಲ್ಲಿ ಒಬ್ಬರು ಪೊಲೀಸ್ ಇದ್ದರು, ಅವ್ರನ್ನ ಕೇಳಿಕೊಂಡು ನಿಧಾನವಾಗಿ ಹೋಗಕ್ಕೆ ಹೋದ್ವಿ. ನೋಡ್ತಾ ಇರ್ಬೋದು, ಎಲ್ಲಿ ಈ ಕಡೆ ಬಂದರೆ ಸರ್ಕಲ್ಲಿಗೆ ನೀವು ಯಾವ ಕಡೆ ಹೋಗಬೇಕು ಅನ್ನೋದೇ ಗೊತ್ತಾಗಲ್ಲ. ಯಾವ ರೋಡಿಗೆ ಹೋಗ್ತಿದ್ದೀವಿ, ಅರಮನೆ ಯಾವ ಕಡೆ ಇದೆ, ಅಷ್ಟು ರಶ್ ಇದೆ. ಸೊ ನೀವು ಕೂಡ ದಸರಾನ ನೋಡಿ ಅಂತ ಹೇಳ್ಕೊಂಡು, ದಸರಾದಲ್ಲಿ ಹೋದ್ರೇ ಇದೇನು ರಶ್ಶು, ದಸರಾದಲ್ಲಿ ಇನ್ನೂ ರಶ್ ಇರುತ್ತೆ. ಬಟ್ ಇದು ನಾವು ಲೈಟಿಂಗ್ಸ್ ನೋಡೋಕ್ಕೋಸ್ಕರ ಅಂತಲೇ ನಾವು ದಸರಾ ನೋಡಿದ್ವಿ, ಆ ಲೈಟಿಂಗ್ಸ್ ನೋಡಿರಲಿಲ್ಲ ಅನ್ನೋದಕ್ಕೋಸ್ಕರ ಬಂದಿದ್ದು.
ಎಂತ ತಾಳೆ ಕಬ್ಬಿನ ಜ್ಯೂಸ್ ಕುಡಿಯೋಣ.
ನೋಡ್ತಾ ಇರ್ಬೋದು, ನಾವು ಹಾಗೆ ನಡ್ಕೊಂಡು ಹೋಗ್ತಾ ಇದ್ವಿ. ಇಲ್ಲಿ ಬಂದ್ವಿ ನೋಡಿ, ಮುಂದೆ ಅರಮನೆ ಮುಂಭಾಗದಲ್ಲಿ ಇಲ್ಲೊಂದು ಲೈಟಿಂಗ್ಸ್ನ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಅಲ್ಲಿ ನೋಡಿ ಎಷ್ಟು ಚೆನ್ನಾಗೈತೆ.
ಚಾಟ್ಸ್ ಎಲ್ಲ ತಿನ್ಕೊಂಡು ಹಾಗೆ ಮುಂದೆ ಬಂದ್ವಿ.
ಇಲ್ಲ ಅಲ್ವಾ ತವೆ?
ನೋಡ್ತಿರ್ಬೋದು, ನಮ್ಮ ಫ್ಲ್ಯಾಗ್ದೊಂದು ಲೈಟಿಂಗ್ಸ್ನ ಮಾಡಿದ್ದಾರೆ. ಆ ಕಡೆ ನೋಡ್ತಾ ಇರ್ಬೋದು, ಆನೆದಾಗಿರ್ಬೋದು, ಅಂಬಾರಿ ಎಷ್ಟು ಚೆನ್ನಾಗಿತ್ತು ಅಂದರೆ ಲೈಟಿಂಗ್ಸ್ ನೋಡಿ ಮುಂದೆ ಹೋಗಬೇಕು ಅಂತ ಅನ್ನಿಸ್ತಾನೆ ಇಲ್ಲ, ಅಲ್ಲೇ ನಿಂತ್ಕೊಂಡು ನೋಡೋಣ ಅನ್ನೋಷ್ಟು ಖುಷಿ ಆಗ್ತಾಯಿತ್ತು. ನಾನು ಮತ್ತು ಹಾಗೆ ಎಕ್ಸಿಬಿಷನ್ಗೂ ಕೂಡ ಹೋಗಿದ್ವಿ, ಆದರೆ ಎಕ್ಸಿಬಿಷನ್ ಏನೂ ತೋರ್ಸೋಕ್ಕಾಗಲಿಲ್ಲ, ವಿಡಿಯೋಸ್ ಕೂಡ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಫುಲ್ ಟಯರ್ಡ್ ಆದಂಗೆ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ನಾವು ಇಲ್ಲಿ ಎಕ್ಸಿಬಿಷನಲ್ಲಿ ಏನು ನೋಡೋಕ್ಕಾಗಲಿಲ್ಲ, ನೋಡಬೇಕು ಅಂದರೂ ವೀಡಿಯೋಸ್ನ ಮಾಡಬೇಕು ಅಂತ ಅನ್ನಿಸ್ಲೇ ಇಲ್ಲ.
ಸೊ ಅದಕ್ಕೋಸ್ಕರ ನೆಕ್ಸ್ಟ್ ಟೈಮ್ ಹೋದಾಗ ಖಂಡಿತವಾಗ್ಲೂ ಎಕ್ಸಿಬಿಷನ್ ಎಲ್ಲ ಬಂದು ವಿಡಿಯೋಸ್ನ ಮಾಡಿ ಖಂಡಿತವಾಗ್ಲೂ ಹಾಕ್ತೀನಿ. ಅರಮನೆ ಮುಂಭಾಗದಲ್ಲಿ ಆ ಅಂಬಾರಿದು ಸ್ಟ್ಯಾಚು ಎಲ್ಲ ಮತ್ತು ಆನೆ ಮೇಲೆ ಅಂಬಾರಿ ಕೂರಿಸಿರೋದೆಲ್ಲ ಒಂದು ಲೈಟಿಂಗ್ಸ್ ಮಾಡಿದ್ದಾರೆ. ಎಷ್ಟು ಅದ್ಭುತವಾಗಿತ್ತು ಅಂದರೆ ನೋಡೋಕ್ಕಂತೂ ಸಖತ್ತಾಗಿತ್ತು. ನಾವು ಕೂಡ ಸಖತ್ತಾಗಿ ಎಂಜಾಯ್ ಮಾಡಿದ್ವಿ, ನೀವು ಸಖತ್ತಾಗಿ ಎಂಜಾಯ್ ಮಾಡಿ ಅಂತ ಹೇಳ್ತೀನಿ. ಮೈಸೂರಿಗೆ ಹೋದಾಗ ಕೆಲವೊಂದು ಶಾಪಿಂಗ್ ಮಾಡೋದು ತುಂಬಾ ಇರುತ್ತೆ. ಶಾಪಿಂಗು ಅದು ಮಾಡಬೇಕು ಅಂದರೆ ನಾವು ಸ್ವಲ್ಪ ಬೇಗ ಹೋಗಿ ಶಾಪಿಂಗ್ ಎಲ್ಲ ಫಸ್ಟ್ ಮುಗಿಸ್ಕೊಂಡು ಆಮೇಲೆ ಲೈಟಿಂಗ್ ಶೋ ಆಗಿರ್ಬೋದು, ಫ್ಲವರ್ ಶೋ ಆಗಿರ್ಬೋದು, ಎಲ್ಲ ಆಮೇಲೆ ನೋಡ್ಕೋಬೋದು. ಬಟ್ ಮೈಸೂರಲ್ಲಿ ಸ್ವಲ್ಪ ಈ ಟೈಮಲ್ಲಿ ಏನು ಶಾಪಿಂಗ್ ತುಂಬಾ ಇರುತ್ತೆ. ಸೊ ಇಲ್ಲಿ ನೋಡಿ, ಇದು ಕೂಡ ಒಂದು ಲೈಟಿಂಗ್ಸು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಾನು ನಿಮಗೆ ತೋರ್ಸೋಕ್ಕೆ ಅಲ್ಲಿ ಒಂದು ಮರ ಅಡ್ಡ ಇತ್ತು ಅನ್ನೋದಕ್ಕೋಸ್ಕರ ಸೊ ಈ ಕಡೆ ಬರ್ತಾ ಇದ್ವಿ. ರಶ್ಶು ಯಾವ ಕಡೆ ಹೋಗೋದು ನೋಡಿ, ಇಲ್ಲಿ ಅರಮನೆ ಮುಂಭಾಗದಲ್ಲಿ ಲೈಟಿಂಗ್ಸ್ ಕೂಡ ಬಿತ್ತು. ಹಾಗೆ ನಿಂತ್ಕೊಂಡು ನೋಡ್ತಾ ಇದ್ವಿ. ಅಷ್ಟರಲ್ಲಿ ವೆಹಿಕಲ್ಗಳಂತೂ ತುಂಬ ವೆಹಿಕಲ್ಸ್ ಬರ್ತಾ ಇತ್ತು. ಆ ಕಡೆ ಮುಂದಕ್ಕೆ ಹೋಗೋಕ್ಕಾಗಲಿಲ್ಲ, ಆ ಕಡೆ ಬಿಡ್ತಾ ಇರಲಿಲ್ಲ. ನಮಗೋಸ್ಕರ ನಾವು ಈ ಕಡೆ ನಿಂತಿದ್ವಿ. ಎಕ್ಸಿಬಿಷನ್ಗೆ ಹೋಗಿದ್ವಲ್ಲ, ಹಾಗಾಗಿ ಈ ಕಡೆ ಆಪೋಸಿಟ್ಗೆ ನಿಂತಿದ್ವಿ. ಸೊ ಈಗ ನೋಡಿ, ನನ್ನ ಮಗಳನ್ನ ಆಗಲೇ ನಮ್ಮಪ್ಪ ಕೂರಿಸ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ದಾರೆ. ಟೈಮ್ ಆಗಿಬಿಟ್ಟಿದೆ ಅಂತ ಹೇಳಿ ನಡ್ಕೊಂತ ಬಂದ್ವಿ ಸರ್ಕಲ್ಗೆ. ಸರ್ಕಲಿಗೆ ಬಂದು ಹಾಗೆ ಮುಂದೆ ಬಂದ್ವಿ. ಇಲ್ಲಿ ಸರ್ಕಲಲ್ಲಿ ಸ್ಟ್ಯಾಚು ಇಟ್ಟಿದ್ದಾರಲ್ಲ, ಅಲ್ಲಿ ತುಂಬಾ ರಶ್ ಇತ್ತು. ನೋಡಿ ಲೈಟಿಂಗ್ಸ್ನ ಇಲ್ಲಿ ಎಷ್ಟು ಗಿಜಿ ಗಿಜಿ ಅಂತ ಲೈಟಿಂಗ್ಸು, ಜನಗಳು ಅಷ್ಟೇ ತುಂಬಾ ಗಿಜಿ ಗಿಜಿಯಾಗಿತ್ತು. ಸೊ ಈಗ ನಾವು ನೋಡ್ತಿರ್ಬೋದು, ಇದು ಕೂಡ ಒಂದು ಆನೆ ಸ್ಟ್ಯಾಚು ಇಟ್ಟಿರುವಂಥದ್ದು. ಮತ್ತು ಇಲ್ಲಿ ಹಾರ್ಸಿ ಏನಿದು ರಥನ ಎಳ್ಕೊಂಡು ಹೋಗ್ತಾ ಇರೋದು. ಕುದುರೆಗಳು ರಥನ ಎಷ್ಟು ಚೆನ್ನಾಗಿ ಎಳ್ಕೊಂಡು ಹೋಗ್ತಿದ್ದಾರೆ. ರಾಮಾಯಣದಲ್ಲಿ ಇರುತ್ತಲ್ಲ, ಮಹಾಭಾರತದಲ್ಲಿ ಆ ಥರನೇ ಇದೆ. ಅಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿ ಲೈಟಿಂಗ್ಸ್ನ. ನಿಜವಾಗ್ಲೂ ಈ ಲೈಟಿಂಗ್ಸ್ ಹಾಕೋಕ್ಕೆ ತುಂಬಾ ತಾಳ್ಮೆ ಬೇಕು. ಬಟ್ ಅದನ್ನು ಡೆಕೋರೇಟ್ ಮಾಡೋಕ್ಕಾಗಲಿ ಇದಾಗಲಿ ನಿಜವಾಗ್ಲೂ ಒಂದು ಹ್ಯಾಟ್ಸ್ ಆಫ್. ಹ್ಯಾಟ್ಸ್ ಆಫ್ ಯಾಕೆ ಅಂತ ಅಂದರೆ ಆ ಲೈಟಿಂಗ್ಸ್ನ ಅಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿ ಪ್ರೆಸೆಂಟ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಪ್ರೆಸೆಂಟ್ ಆಗಿದೆ. ಆ ಲೈಟಿಂಗ್ಸ್ ಶೋ ಎಷ್ಟು ನೋಡಿ ನೀವೇ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಅದ್ಭುತವಾಗಿ ಕಾಣ್ತಿದೆ ಅಂತ ಹೇಳಿ.
ತಡಿಯಲ್ಲ ನಡಿ, ಚಲೋಗಲ್ಲ ಬಿಡು, ಚಲೋಗಲ್ಲ ಬಿಡು.
ಯಾರಿಗಾದ್ರೂ ಖುಷಿ ಆಗುತ್ತೆ. ಲೈಟಿಂಗ್ಸ್ ಮಾಡಿದವ್ರಿಗೆ ಅಷ್ಟು ಮಾಡಿದವರು ಎಷ್ಟು ಶ್ರಮ ವಹಿಸಿ ಅವರು ಕೆಲಸನ ಮಾಡಿರ್ತಾರೋ, ಸೊ ಅಷ್ಟು ಶ್ರಮನೂ ಕೂಡ ಇಲ್ಲಿ ಕಾಣಿಸ್ತಿದೆ. ನನಗೂ ಅಂತೂ ಖುಷಿ ಆಯಿತು. ನೋಡ್ತಾ ಇದ್ದೀರಲ್ವ, ನಾವಿವಾಗ KSRTC ಬಸ್ಸಲ್ಲಿ ಹತ್ತಿ ಕೂತ್ಕೊಂಡಿದ್ದೀವಿ. ಹಾಗೆ ಲೈಟಿಂಗ್ಸ್ ನೋಡ್ತಾ ಒಂದು KSRTC ಬಸ್ಸಲ್ಲೇ ಒಂದು ಲೈಟಿಂಗ್ಸ್ ವೀಡಿಯೋಸ್ನ ಮಾಡೋಣ, ಒಂದೆರಡು ಕ್ಲಿಪ್ಪಿಂಗ್ ತಗೊಳ್ಳೋಣ ಅಂತೇಳಿ ಮುಂದೆ ಬಂದ್ವಿ.
ಬಾಳೆನ ಐತಲ್ಲ.
ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಿದೆ ಲೈಟಿಂಗ್ಸು.
ಅವ್ರು ಬಾಳೆನ ಇಟ್ಕೊಂಡ್ರಪ್ಪ ಕಾಣಿಸ್ತೈತವೆ.
ನಾವು ಬಸ್ ಒಳಗಡೆ ಕೂತಿದ್ರು ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಅಷ್ಟು ಚೆನ್ನಾಗಿ ಲೈಟಿಂಗ್ ಶೋನ ಮಾಡಿದ್ದಾರೆ. ಮುಂದೆ ಬರ್ತಾ ಇದೀವಿ ನೋಡಿ, ನಾನು KSRTC ಬಸ್ಸಲ್ಲೇ ಈಗ ವೀಡಿಯೋಸ್ ಮಾಡ್ತಿರೋದು. ಮುಂದೆ ಬಂದಮೇಲೆ ಇಲ್ಲೊಂದು ಲೈಟಿಂಗ್ ಶೋ ಇದೆ, ತೋರಿಸ್ತೀನಿ ನಾನು ನಿಮಗೆ. ನೋಡಿ ಎಷ್ಟು ಚೆನ್ನಾಗಿ ಪೂರ್ತಿ ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿದೆ ಅಂತ. ಪಾಪ ನನ್ನ ಮಗಳು ಫುಲ್ ಸುಸ್ತಾಗಿದ್ಲು, ಹಾಗಾಗಿ ಬೇಗ ಮಲ್ಕೊಂಬಿಟ್ಲು. ನನ್ನಪ್ಪ ಕೂಡ ಸುಸ್ತಾಗಿದ್ರು, ಅವರು ಕಾಲೆಲ್ಲ ತುಂಬ ನೋವು ಬಂದಿತ್ತು ನನ್ನ ಮಗಳನ್ನೆಲ್ಲ ಹೊತ್ಕೊಂಡು ಓಡಾಡಿದ್ರು. ಆಮೇಲೆ ಈ ಕಡೆ ಬಂದ್ವಿ. ಬರ್ತಾ ಇರ್ಬೇಕಾದ್ರೆ ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ರು ಅಂದರೆ ಲೈಟಿಂಗ್ಸು ತುಂಬಾ ಚೆನ್ನಾಗಿತ್ತು. ಹಾಗೆ ಬಸ್ಸಲ್ಲಿ ಒಂದು ಗೋಸ್ಟ್ ಥರ ಇದೆ, ಖುಷಿ ಆಯಿತು. ಸೊ ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಸೊ ಹೊಸೊಬ್ರು ಯಾರೆಲ್ಲ ನೋಡ್ತಿದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನನ್ನು ಪ್ರೆಸ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ನೀವು ನಿಮ್ಮ ಕುಟುಂಬ ಸಮೇತರಾಗಿ ಎಲ್ಲರೂ ಬಂದು ನೋಡಿ. Thank you for watching.